ರೀ.
ಓಕೆ, ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ರೀತೇಶ್ ಅಂತ. ರೀತ್ ರೀತೇಶ್.
ರಿತೇಶ್ ಅಂತನಾ? ಬ್ರೋ, ಏನು ಬ್ರೋ ಇದು ಮೀಸೆ ಸ್ಟೈಲ್ ಯಾರ್ದು? ರಣಬೀರ್ ಸಿಂಗ, ರಣಬೀರ್ ಕಪೂರ್, ಹರಿ, ಯಾರ್ದು ಸ್ಟೈಲ್ ಇದು?
ಇಲ್ಲ ಇಲ್ಲ, ನಮ್ಮದೇ ಸ್ಟೈಲು.
ನಿಮ್ಮದೇ ಸ್ಟೈಲಾ? ಓಕೆ, ಏನು ಮಾಡ್ತಾ ಇದ್ದೀರಾ ನೀವು?
ನಾನು ಎಮ್ ಬಿ ಎ ಮಾಡ್ತಾಯಿದ್ದೀನಿ ಫಸ್ಟ್ ಇಯರ್.
ಎಮ್ ಬಿ ಎನಾ?
ಹಾಂ
ಓಕೆ ಬ್ರದರ್, ನೀವು ಎಮ್ ಬಿ ಎ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಯಾಕೆ?
ಹಾಂ. ಯಾಕೆ ವೆಹಿಕಲ್ಸ್ ಎಲ್ಲ ಬಂದು ಟಚ್ ಗಿಚ್ ಆದರೆ ಟ್ರೈನಿಗೆ, ಈಗ ಅವ್ರಿಗೆ ಗೊತ್ತಿರಲ್ಲ ಅಲ್ಲ, ಟಚ್ ಆಗುತ್ತೆ ಅಂತ ಗೇಟ್ ಹಾಕ್ತಾರೆ ಸೇಫ್ಟಿಗೆ, ಪಬ್ಲಿಕ್ ಸೇಫ್ಟಿಗೆ.
ಹಾಂ, ಓಕೆ, ಗೇಟ್ ಸೇಫ್ಟಿಗೆ ಅಷ್ಟೇನಾ? ರೈಲ್ ಗೇಟ್ ಹಾಕೋದು ಅದಕ್ಕೇನಾ? ಅದೊಂದೇನಾ ಕಾರಣ, ಇನ್ನೇನಿಲ್ವಾ?
ನನ್ಗೆ ಗೊತ್ತಿರೋದು ಅಷ್ಟೇ ಬ್ರೋ, ಇನ್ನೇನಿಲ್ಲ ಇನ್ನೇನಿಲ್ಲ.
ಅಷ್ಟೇ, ಇನ್ನೇನಿಲ್ವಾ? ಸರಿ, ಆನ್ಸರ್ ಹೇಳ್ತೀನಿ ರೀ. ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಗಿರೀಶ್.
ಏನು ಬ್ರದರ್ ಹೈಟ್ ಇದ್ದೀರಾ ಅಂದ್ಬಿಟ್ಟು ಇಷ್ಟೆಲ್ಲ ಮಾಡಬಾರ್ದಪ್ಪ, ಹೈಟ್ ಗೀಟೆ.
ಆಯ್ತು.
ಓಕೆ, ಏನು ಮಾಡ್ತಾರೆ ನೀವು?
ಎಮ್ ಬಿ ಎ ಮಾಡಿ.
ಎಮ್ ಬಿ ಎನಾ? ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಯಾಕೆ?
ಆಕ್ಸಿಡೆಂಟ್ಗಳಾಗಬಾರ್ದು ಅಂತ.
ಅದಕ್ಕೆ ಗೇಟ್ ಹಾಕೋದು ಅಷ್ಟೇನಾ? ಅದ್ಬಿಟ್ಟು ಉದ್ದೇಶ ಬೇರೆ ಏನಿಲ್ವಾ?
ಅದಕ್ಕೆ.
ಅದಕ್ಕೇನಾ? ಅದ್ಬಿಟ್ಟು ಬೇರೆ ಏನು ಉದ್ದೇಶ ಇಲ್ವಾ ಬ್ರದರ್?
ನಮಗೆ ಗೊತ್ತಿರೋದು ಅಷ್ಟೇ, ನೀವೇ
ಅಷ್ಟೇನಾ?
ಹ್ಞೂ,
ಓಕೆ, ಏನು ಗೊತ್ತಾ, ಬನ್ನಿ, ಯಾರಿಗೆ ಹೇಳಕ್ ಹೋಗ್ಬಿಡಿ, ಕೇಳಿ ಕೇಳಿಸ್ಕೊಳ್ಳಿ.
ಹೇಳ್ಬೇಕು ಇವಾಗ.
ರೈಲ್ ಗೇಟ್ ಏನಕ್ಕೆ ಹಾಕ್ತಾರಂದ್ರೆ ಎಲ್ಲಿ ಟ್ರೈನ್ ರೋಡ್ ಮೇಲೆ ಬಂದ್ಬಿಡುತ್ತೆ ಅಂತ.
Crazy crazy.
ಸರಿ ಸರಿ.
ಫನ್ನಿ ಕ್ವಶನ್ ಬ್ರೋ. ತಗದಾಗ ಎಲ್ಲಿ ಓಪನ್ ಇರುತ್ತಲ್ಲ, ಎಲ್ಲಿ ಡ್ರೈವರ್ ಈ ಕಡೆ ತಿರ್ಗಿಸ್ಕೊಂಡು ಹೋಗ್ಬಿಡ್ತಾರೆ, ಗೇಟ್ ಹಾಕಿರ್ತಾರೆ, ಇಲ್ಲಿ ರೋಡ್ ಇದೆ ಅಂತ ತೋರ್ಸಕ್ಕೆ. ಅರ್ಥ ಆಯ್ತಾ? Thank you bro. Hi brother, ನಿಮ್ಮ ಹೆಸರೇನು?
ಹರ್ಷದ್ ಅಂತ.
ಏನ್ ಮಾಡ್ತಾ ಇದ್ದೀರಾ?
ಇಲ್ಲೇ ಫ್ಯಾಷನ್ ಡಿಸೈನಿಂಗ್ ಓದ್ತಾ ಇದ್ದೀನಿ.
ಫ್ಯಾಷನ್ ಡಿಸೈನಿಂಗಾ? Okay, super. Train ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಯಾಕೆ?
ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಮೀನ್ಸ್ ಇಲ್ಲಿ ಸೋಲನಹಳ್ಳಿ ರೈಲ್ವೇ ಗೇಟ್ ಹಾಕ್ತಾರಲ್ಲ, ಆ ಥರನಾ?
ಹಾ, ಏನಕ್ಕೆ? ಹಾ, ಆ ಥರ.
ಅಂದ್ರೆ ಜನರ ಸೇಫ್ಟಿಗೋಸ್ಕರ.
ಅದ್ ಬಿಟ್ಟು
ಹ್ಮ್ ಯಾರು ದಾಟದೇ ಇರಲಿ, ಸಡನ್ ಆಗಿ ಏನೋ ಅಪ್- ಇದು ಏನೋ ಇನ್ಸಿಡೆಂಟ್ ಆಗದೆ ಇರಲಿ ಅಂತ.
ಹೌದಾ?
ಮತ್ತೆ.
ಆಕ್ಚುಲಿ ರೈಲ್ ಗೇಟ್ ಹಾಕೋದು ಎಲ್ಲಿ ರೋಡ್ ಮೇಲೆ ಬಂದ್ಬಿಡ್ಬಾರ್ದು ಟ್ರೈನು ಅಂತ. ಅದೇ answer. Okay, bye bye bye.
Mahesh Naik ಅಂತ.
ಏನ್ ಮಾಡ್ತಾ ಇದ್ದೀರಾ?
ನಾವು ಇಂಜಿನಿಯರಿಂಗ್ ಓದ್ತಿದ್ದೀವಿ, ಆಚಾರ್ಯ ಕಾಲೇಜು.
ಇಂಜಿನಿಯರ್, ಆಚಾರ್ಯ ಕಾಲೇಜಲ್ಲ?
ಹ್ಞೂ,
ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ ಹಾಕ್ತಾರೆ,
ಟ್ರೈನ್ ಹೋಗ್ಲಿ ಅಂತ ಹಾಕ್ತಾರೆ.
ಮತ್ತೆ
ಮತ್ತೆ ಯಾರು ಏನಿಲ್ಲ ಅಷ್ಟೆ.
ಟ್ರೈನ್ ಸ್ಪೀಡಲ್ಲಿ ಇರುತ್ತಲ್ಲ.
ಇರಿ, ನಿಮ್ಗೆ ಮಾತಾಡ್ತೀನಿ, ನೀವು ಮಾತಾಡೋದು.
ಅವ್ರು ಮಾತಾಡ
ಹಾಂ, ಅಷ್ಟೇ, ಟ್ರೈನ್ ಹೋಗ್ಲಿ ಅಂತ ಗೇಟ್ ಹಾಕ್ತಾರೆ.
ಹಾ ಹೇಳಿ. ಅದ್ ಬಿಟ್ಟು ಏನಕ್ಕಿಲ್ವಾ? ಯೋಚನೆ ಮಾಡಿ.
ಯಾ ಯಾರು ಅಡ್ಡ ಬರಬಾರ್ದು ಅಂತ ಹಾಕ್ತಾರೆ.
ಹಾಕ್ತಾರೆ. ಸೊ ಅದ್ ಬಿಟ್ಟು ಇನ್ನೇನಕ್ಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ, ಆನ್ಸರ್ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಹಾಯ್, ಜೈರಾಮ್ ಅಂತ.
ಜಯರಾಮ್ ಸರ್, ಏನ್ ಮಾಡ್ತಿದ್ದೀರಾ ಬ್ರದರ್ ನೀವು?
ಇಂಜಿನಿಯರಿಂಗ್ ಮಾಡ್ತಾ ಇದ್ದೇನೆ ಸೇಮ್.
ಇಂಜಿನಿಯರಿಂಗಾ? ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಏನಕ್ಕೆ ಹಾಕ್ತಾರೆ?
ಅದೇ ಟ್ರೈನ್ ಸ್ಪೀಡಲ್ಲಿ ಇರುತ್ತಲ್ಲ, like hundred ninety kilometre ಸ್ಪೀಡಲ್ಲಿ ಇರುತ್ತೆ.
ಸೂಪರ್ ಸೂಪರ್, ಒಳ್ಳೆ ಒಳ್ಳೆ.
ಸೊ ಅದರಿಂದ ಯಾರು ಜನ ಅಡ್ಡ ಬಂದಾಗ ಬ್ರೇಕ್ ಹೊಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ನಿಲ್ ಅಂದರೆ ನಿಲ್ಲುತ್ತೆ, ಬಟ್ not an frequent.
ಬ್ರೇಕ್ ಹೊಡೆಯೋಕ್ಕಾಗಲ್ಲ ಅಂತ, ಅದು ನಿಲ್ಲೋದು ಇಲ್ಲ ಹೊಡೆದ್ರೆ. ಹಾಂ ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಹೌದು, ಸೊ ಸ್ಲೋ ಆಗಿ ಹೋಗಿ ನಿಲ್ಲುತ್ತೆ.
ಸ್ವಲ್ಪ ಸ್ಲೋ ಆಗಿ ಹೋಗಿ ಒಂದು ಜಾಗದಲ್ಲಿ ನಿಂತ್ಕೊಳುತ್ತೆ, ಅದು ಹೊಡ್ಕೊಂಡಾಗೆ ನಿಂತ್ಕೊಳ್ಳೋದು, ಅದು ಹಂಗೆ ನೋಡಕ್ ಹೋದ್ರೆ ಅಲ್ವಾ?
ಹಾಂ, ಅದಕ್ಕೆ ಹೌದು, Confirm death.
So death correct. So ಅದಕ್ಕೋಸ್ಕರ ಗೇಟ್ ಹಾಕ್ತಾರಂತೀರಾ?
ಹಾಂ,
ಇಲ್ಲ, ಆಕ್ಚುಲಿ ಆನ್ಸರ್ ಬೇರೆ ಅದು. ಏನು ಗೊತ್ತಾ,
ಏನು ಅನ್ಸುತ್ತೆ?
ಹಾಂ, ಏನು ಹೇಳಿ?
ರೈಲ್ ಗೇಟ್ ಯಾಕೆ ಹಾಕ್ತಾರಂದ್ರೆ ಗೇಟ್ ಓಪನ್ ಇದ್ರೆ ಎಲ್ಲಿ ಡ್ರೈವರು ರೋಡಿಗೆ ಬಂದ್ಬಿಡ್ತಾನೆ ಅಂತ.
ಓ,
ಆ
ಓ,
ಓ
you get the point ನಾವು.
<laughs> you have a point.
Okay
Comedy ಬಿಡು, just for comedy.
Thank you.
Okay,
Yeah, for sure.
okay, thank you thank you.
bye brother. Hi, ನಿಮ್ಮ ಹೆಸರೇನು ಮೇಡಮ್?
ಅಲೂನಿಯಾ.
ಅಲ್ಲೂನಿ. ಓಕೆ, ಏನು ಮಾಡ್ತಾ ಇದ್ದೀರಾ ಮೇಡಮ್ ನೀವು?
Faculty teaching.
ಟೀಚಿಂಗಾ?
ಹಾಂ.
Oh good madam. Okay madam, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಯಾಕೆ? ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ವಾ, ಯಾಕೆ?
ಅದು ರೋಡ್ ಸೈಡ್ ಇದ್ರೆ ರೋಡ್ ವೆಹಿಕಲ್ಸ್ ಬರ್ತಾ ಇರುತ್ತಲ್ಲ, ಹಾಂ, ಸೊ ಆಕ್ಸಿಡೆಂಟ್ಸ್ ಆಗಬಾರ್ದಂತ.
ಓಕೆ, ಹಾಂ ಕರೆಕ್ಟು, ಆಗ್ಬಾರ್ದು ಅಂತನಾ? ಸೊ ಅದು ಬಿಟ್ಟು ಇನ್ನೇನಕ್ಕೆ ಹಾಕ್ಬೋದು ಗೇಟು?
ಹಾಂ, ಏನ್ ಕ- ಇದು ಡೈರೆಕ್ಟ್ ಕ್ವಶನ್ ಆನ್ಸರ್ ಬೇಕಾ? ಇಲ್ಲ.
ಓ ಇಲ್ಲ, ಅದು ಆಕ್ಚುಲಿ ಬೇರೆ ತರ ಇದೆ ಆನ್ಸರು. ರೈಲ್ ಗೇಟ್ ಹಾಕೋದು ಏನಕ್ಕೆ ಅಂತ. ಸೊ ನೀವು ಹೇಳಿದ ಆಕ್ಸಿಡೆಂಟ್ ಸೇಫ್ಟಿಗೋಸ್ಕರ ಅಂತ ಅಲ್ವಾ?
ಹಾ.
ಆಕ್ಚುಲಿ ಏನು ಗೊತ್ತಾ, ರೈಲ್ ಗೇಟ್ ಹಾಕೋದು ಯಾರಿಗೆ ಹೇಳ್ಬೇಡಿ. ಅಲ್ಲಿ ಇವರು ಸ್ಟೂಡೆಂಟ್ಸ್ಗೆಲ್ಲ ಹೇಳ್ಕೊಟ್ಬಿಟ್ರ, ಆಕ್ಚುಲಿ ರೋಡ್ ಮೇಲೆ ಬರಬಾರ್ದು ಟ್ರೈನು ಅಂತ ಗೇಟ್ ಹಾಕೋದು.
<laughs>
ಓಕೆನಾ? Thank you madam, thank you.
Thank you.